ತಾಯಿ ಬಂದು ಹೇಳ್ತಾಯಿದ್ರು, ಮೇಡಮ್ ನಾನು 9:30 ಗಂಟೆಗೆ ನನ್ನ ಮಗಳಿಗೆ ತಿಂಡಿ ಕೊಟ್ಟೆ, ಅವಳಿಗೆ 16 ವರ್ಷ. ನಾನು ಆಲ್ಮೋಸ್ಟ್ ಒಂದು 9:50ಕ್ಕೆ ರೂಮ್ ಒಳಗಡೆ ಬರ್ತೀನಿ ಮೇಡಮ್, ನನ್ನ ಮಗಳು ಇಲ್ಲ, ಫ್ಯಾನಿಗೆ ನೇತಾಕೊಂಡು ಸತ್ತೋಗಿದ್ದಾಳೆ. ChatGPT ಅಂತಾರೆ, OpenAI. So ಅದನ್ನೇ ಇವಾಗ ಡೀಪ್ ಸೀಕ್ ಯಾರೂ ಟಚ್ ಮಾಡ್ತಾ ಇಲ್ಲ. ನಮ್ಮ ಈಗ ಭಾರತದ ರೋಬೋಟು ಕುರುಡ್ರಿಗೆ it can give guidance. But ಇವಾಗ ChatGPT ಲೆವೆಲಲ್ಲಿ ನಾವು ನೋಡಬೇಕು ಅಂತಂದರೆ we are far ahead. For example, ನಾನೊಂದು 5-6 ಸ್ಟೆಪ್ ಮೇಲ್ಗಡೆ ಇದ್ದೀವಿ ಅಂತ. So India should be proud. ಏನೋ ನಾವು ಭಾಳಷ್ಟು ಮೇಲ್ಗಡೆ ಹೊಟ್ಟೋಗಿದ್ದೀವಿ, ನಮ್ಮ ಜನರಿಗೆ ಗೊತ್ತಿಲ್ಲ. ಇದಕ್ಕೆ ಲ್ಯಾಂಗ್ವೇಜ್ ಮಾಡಲು ನಾವು ಯಾವ ಭಾಷೆಯಲ್ಲಿ ಮಾತಾಡಿದ್ರು ಮಾತಾಡುತ್ತೆ. ಧಾರವಾಡ ಭಾಷೆಯಲ್ಲಿ ಬೈಬೋದು, Mangaluru ಭಾಷೆಯಲ್ಲಿ ಮಾತಾಡ್ಬೋದು.
Okay.
For example any language, any Indian language.
Okay. Any language.
Good afternoon, Anita. How can I assist you today?
ಇದು ನಾನು ಮಾಡಿರುವಂಥದ್ದು ಮಿನಿ ಪ್ರೋಟೋಟೈಪ್ ವರ್ಷನ್. ಆಮೇಲೆ ಇದು ನಮ್ಮ ಒಂದು ಎಕ್ಸ್ಟೆಂಡೆಡ್ ಪೋರ್ಟ್ಫೋಲಿಯೋ ಅಂದರೆ ಸ್ಮಾರ್ಟ್ ಕಿಚನ್. ಸ್ಮಾರ್ಟ್ ಕಿಚನ್ ಕೂಡ ಇದರಲ್ಲಿ ಇನ್ಕ್ಲೂಡ್. ನಿಮ್ಮ ಗ್ರಾಸರಿ ಕಂಪ್ಲೀಟ್ ಕಂಟ್ರೋಲಿಗೆ ಬರುತ್ತೆ. ಅದಾಗಿದ್ಮೇಲೆ ಇನ್ನೂ ಎಕ್ಸ್ಟೆಂಡೆಡ್ ವರ್ಷನ್ ಅಂತಂದರೆ ಇದು ವಾಟ್ಸ್ಯಾಪ್ನ ರೀಪ್ಲೇಸ್ ಮಾಡುತ್ತೆ. ಅಮೇರಿಕಾದು ವಾಟ್ಸ್ಯಾಪು, ಇಲ್ಲಾಂತಂದರೆ ನಾವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಯಾವುದನ್ನು ತಗೊಳ್ಳಿ, ಎಲ್ಲ ಅಮೇರಿಕಾ ಸಾಫ್ಟ್ವೇರು. ಇಲ್ಲ ನಾವು ಟೆಲಿಗ್ರಾಮ್ ತೊಗೊಂಡ್ರೆ ಅದು ರಷ್ಯಾದು. ನಮ್ಮದು ಅಂತ ಏನಿದೆ, ಭಾರತದ್ದು ಅಂತ ಏನಿದೆ?
ಏನಿಲ್ಲ.
ಇಲ್ಲ. ಇದಕ್ಕೋಸ್ಕರ ನಮ್ಮ ಒಂದು ಸೊಲ್ಯೂಷನ್ ಈಗ ನಾನು ತೊಗೊಂಬಂದಿದ್ದೀನಿ.
ಓಕೆ.
ಇದು ನಾವು ಕೆಲಸ ಮಾಡಿದ್ದೀವಿ. ನಾವು we are the first, we should be really proud. ನಮ್ಮ ಕರ್ನಾಟಕದಲ್ಲಿ ಇದಾಗಿರೋದು. ಅದ್ರ ಜೊತೆಗೆ ನಮಗೆ ಅದು 42 ಪೇಟೆಂಟ್ ಇವಾಗ ನಾವು ರಿಜಿಸ್ಟರ್ ಮಾಡ್ತಿರೋದು, ಚಿಕ್ಕದೇನಲ್ಲ, 42. So it is a huge innovation ಅಂತಲೇ ಬೈ it self ಕರಿಬೋದು. LLM ಅಂತ ಕರಿತೀವಿ, ಲ್ಯಾಂಗ್ವೇಜ್ ಮಾಡೆಲ್ನ. ಇದಕ್ಕೆ ಲ್ಯಾಂಗ್ವೇಜ್ ಮಾಡೆಲ್ಲು ನಾವು ಯಾವ ಭಾಷೆಯಲ್ಲಿ ಮಾತಾಡಿದ್ರು ಮಾತಾಡುತ್ತೆ. ಧಾರವಾಡ ಭಾಷೆಯಲ್ಲಿ ಬೈಬೋದು. $500 ಬಿಲಿಯನ್ ಇನ್ವೆಸ್ಟ್ಮೆಂಟು ಡೊನಾಲ್ಡ್ ಟ್ರಂಪ್ ಹೋಗಿ ರಿಲೀಸ್ ಮಾಡಿದ್ದಾರೆ. ಈಗ ಒಂದು 1 ಇಯರ್ ಒಳಗಡೆ we are estimating about $10 billion. ನಮ್ಮ ಈಗ ಭಾರತದ ರೋಬೋಟು ಈಗ ಕುರುಡ್ರಿಗೆ it can give guidance, wearables for example. ಮೂಗರು ಯಾರು ಇರ್ತಾರಲ್ಲ ಈಗ ಅಂಗವಿಕಲರು ನಾವೇನು ಕರಿತೀವಿ, ಎಷ್ಟೋ ಜನಕ್ಕೆ ಭಾಳಷ್ಟು ಹೆಲ್ಪ್ ಮಾಡುತ್ತಿದ್ದು ನಮ್ಮ ಭಾರತದ ರೋಬೋಟು.
ಹೌದು.
ಅದ್ರ ಜೊತೆಗೆ ನಮಗೆ ಅದು 42 ಪೇಟೆಂಟ್ ಇವಾಗ ನಾವು ರಿಜಿಸ್ಟರ್ ಮಾಡ್ತಿರೋದು, ಚಿಕ್ಕದೇನಲ್ಲ, 42. So it is a huge innovation ಅಂತಲೇ ಬೈ it self ಕರಿಬೋದು. ಈಗ ನಾವು ಫಾರ್ ಎಕ್ಸಾಂಪಲ್ ಒಂದು ತಾಯಿ ಬಂದು ಹೇಳ್ತಾಯಿದ್ರು, ಮೇಡಮ್ ನಾನು 9:30 ಗಂಟೆಗೆ ನನ್ನ ಮಗಳಿಗೆ ತಿಂಡಿ ಕೊಟ್ಟೆ, ಅವಳಿಗೆ 16 ವರ್ಷ. ನಾನು ಆಲ್ಮೋಸ್ಟ್ ಒಂದು 9:50ಕ್ಕೆ ರೂಮ್ ಒಳಗಡೆ ಬರ್ತೀನಿ ಮೇಡಮ್, ನನ್ನ ಮಗಳು ಇಲ್ಲ, ಫ್ಯಾನಿಗೆ ನೇತಾಕೊಂಡು ಸತ್ತೋಗಿದ್ದಾಳೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಪಾಪ ಇವತ್ತಿಗೂ ಬಿಕ್ಕಿ ಬಿಕ್ಕಿ ಹೇಳ್ತಾರೆ. ಇದ್ದಿದ್ದೇ ಒಂದೇ ಒಂದು ಮಗಳವ್ರಿಗೆ, ಅದು IVF ಅಲ್ಲಿ ಏನೋ ಕನ್ಸೀವ್ ಆಗಿ ಅವ್ರು ತರ್ಸ್. ಬಟ್ ಇಂಥ ವಿಚಾರಗಳು ಏನಾಗುತ್ತೆ ಅಂತಂದರೆ ನಮಗೆ ಎಷ್ಟೋ ಕನೆಕ್ಟಿವಿಟಿ ಮಕ್ಕಳ ಹತ್ರ ಇರೋದಿಲ್ಲ, ಅಥವಾ ಬೇರೆ ಜನರ ಹತ್ರ ಇರೋದಿಲ್ಲ. ಅಟ್ಲೀಸ್ಟ್ ನಮ್ಮವ್ರು ನಮ್ಮವರು ಅಂತ ಒಂದು ಕನೆಕ್ಟಿವಿಟಿ ಸಿಕ್ಕಿದ್ರೆ ನಮ್ಮ ರೋಬೋಟ್ ಯಾವುದೋ ಒಂದು ಮುಖಾಂತರ ಅದು ನಮ್ಮ ಕನೆಕ್ಟೆಡ್ ಜನರಿಗೆ ಅದು ಇನ್ಫಾರ್ಮೇಷನ್ ಕೊಡ್ಬೋದು. ಅಥವಾ ಯಾರೋ ಒಬ್ರು ತೊಂದರೆಲಿದ್ದಾರೆ, ಏನೋ ಒಂದಿದೆ, ಅಟ್ಲೀಸ್ಟ್ ಒಂದು ನೋಟಿಫಿಕೇಷನ್ನ ಕಳಿಸಿ ನಮ್ಮ ರೋಬೋಟು ಅದನ್ನು ಆ್ಯಕ್ಟಿವೇಟ್ ಮಾಡ್ಕೋಬೋದು. ಅಥವಾ ಬೇರೆ ಯಾರಿಗೆ ಇನ್ಫಾರ್ಮೇಷನ್ ತಲುಪಿಸ್ಬೇಕು. ಇವತ್ತಿನ ದಿನ ಅಲ್ಲಿವರೆಗೂ ಹೋಗ್ತಾ ಇದೆ. ನಾನು ಹೇಳ್ತೇನೆ ಅಂತಂದರೆ, ಇವಾಗ ನಾವು GPT 4.0 ಆ ಲೆವೆಲಲ್ಲಿದೆ. ಯಾಕಂದರೆ ಎಲ್ಲರೂ GPT use ಮಾಡ್ತಾಯಿದ್ದಾರೆ, ಚಾಟ್ GPT ಅಂತಾರೆ, ಓಪನ್ AI. So ಅದನ್ನೇ ಇವಾಗ ಡೀಪ್ ಸೀಕ್ ಯಾರೂ ಟಚ್ ಮಾಡ್ತಾ ಇಲ್ಲ. ಬಟ್ ಇವಾಗ ಚಾಟ್ GPT ಲೆವೆಲಲ್ಲಿ ನಾವು ನೋಡಬೇಕು ಅಂತಂದರೆ we are far ahead. For example, ನಾನೊಂದು 5-6 ಸ್ಟೆಪ್ ಮೇಲ್ಗಡೆ ಇದ್ದೀವಿ ಅಂತ. So India should be proud. ಏನೋ ನಾವು ಭಾಳಷ್ಟು ಮೇಲ್ಗಡೆ ಹೊರಟೋಗಿದ್ದೀವಿ, ನಮ್ಮ ಜನರಿಗೆ ಗೊತ್ತಿಲ್ಲ. ಯಾಕೆಂತಂದರೆ ಓಕೆ, <laughs> ಅದಾಗದೇ ಏನೋ ಮಾತಾಡ್ಕೊ.
ಅದಾಗೆ ಮಾತಾಡ್ತಾ ಇದೆ.
I am Eagle.
Okay
Hope you are doing fine.
okay, very nice. So you work ಆಗ್ತಾ ಇದೆ.
ವರ್ಕ್ ಆಗ್ತಾ ಇದೆ. ಮತ್ತೆ ಇಲ್ಲೇನೋ ಸಿಂಬಲ್ ಇದೆ.
I am doing well, how are you?
ಓ, ನಮಗೆಲ್ಲ ರಿಯಾಕ್ಟ್ ಮಾಡುತ್ತೆ.
Yes, it is reacting. ಈಗ ಪ್ರೋಗ್ರಾಮ್ ಎಲ್ಲ ಇಂಟರ್ನೆಟ್ ಕನೆಕ್ಟ್ ಆಯಿತು ಅನ್ಸುತ್ತೆ, it is working.
Okay.
So ಇನ್ನೊಂದೇನಂತಂದರೆ, ಈ ಥರ ನಮಗೆ ಎಷ್ಟೋ ವಿಚಾರಗಳು ನಮಗೆ ವಿನಿಮಯ ಆಗ್ತಿರುತ್ತೆ. ಈ ಒಂದು ಅಡ್ವಾನ್ಸ್ಮೆಂಟ್ ಏನು ಬರ್ತಾ ಇದೆ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಆ ಸ್ಪೀಡ್ನಲ್ಲಿ, ಇದು ಭಾಳ ಪ್ರಮುಖ ಆಗುತ್ತೆ. ಈಗ ನಂದು ಒಂದು ರೋಬೋಟ್ ನಿಮಗೆ ತೋರಿಸ್ತೀನಿ, ಸಣ್ಣ ಒಂದು, ಇದು ಮೈ ಬಡಿ ಅಂತ ನಿಮಗೆ ಒಂದು ಅಪ್ಲಿಕೇಶನ್ನು.
ಓಕೆ.
ಸೊ ಇದು ಬಂದು ನನ್ನ ಫೋನಲ್ಲಿ ಮಾತ್ರ ಈಗ ಸದ್ಯಕ್ಕೆ ಕೆಲಸ ಮಾಡ್ತಿದೆ. ನಾನು ಇದನ್ನು ಇನ್ಸ್ಟಾಲ್ ಮಾಡಿಲ್ಲ ಇದನ್ನು. ಸೊ ಇದು ಮೈ ಬಡಿ ಅಂತ. ಇವಾಗ ಇದಕ್ಕೆ LLM ಅಂತ ಕರಿತೀವಿ, ಲ್ಯಾಂಗ್ವೇಜ್ ಮಾಡೆಲ್ಲು. ಇದಕ್ಕೆ ಲ್ಯಾಂಗ್ವೇಜ್ ಮಾಡೆಲ್ಲು ನಾವು ಯಾವ ಭಾಷೆಯಲ್ಲಿ ಮಾತಾಡಿದ್ರು ಮಾತಾಡುತ್ತೆ. ಧಾರವಾಡ ಭಾಷೆಯಲ್ಲಿ ಬೈಬೋದು, Mangaluru ಭಾಷೆಯಲ್ಲಿ ಮಾತಾಡ್ಬೋದು.
Okay.
For example any language, any Indian language.
Okay. Any language.
Mangaluru ಭಾಷೆಯಲ್ಲಿ ಮಾತಾಡ್ಬೋದು, ಧಾರವಾಡ ಭಾಷೆಯಲ್ಲಿ ಬೈಬೋದು.
ಕನ್ನಡದಲ್ಲೇ ಬೇರೆ ಬೇರೆ ಭಾಷೆಯಲ್ಲಿ ಅರ್ಥ ಮಾಡ್ಕೊಳ್ಳುತ್ತೆ.
ಕನ್ನಡದಲ್ಲೇ ಬೇರೆ ಬೇರೆ ಡೈಲೆಕ್ಟ್ಸ್ ಏನು ಕರಿತೀವಿ ನಾವು, ಕನ್ನಡ ಭಾಷೆನೇ ಸರಿ, ಬಟ್ ಒಬ್ಬೊಬ್ರದ್ದು ಒಂದೊಂದು ಭಾಷೆಗಳಿರ್ತವೆ, ಅದು ಅರ್ಥ ಮಾಡಿ ತಮಿಳು ಸಡನ್ನಾಗಿ ಚೇಂಜ್ ಮಾಡ್ಕೋಬೋದು.
ಬೇರೆ ಬೇರೆ ಡೈಲಾಗ್.
ನಾನೇನು ಅಲ್ಲಿ ಡ್ರಾಪ್ ಡೌನ್ ಅಂತ ಹೇಳಬೇಕಾಗಿಲ್ಲ, ಇದೊಂದು ಸಣ್ಣದಾಗಿ ನಿಮ್ಗೆ ತೋರಿಸ್ತೀನಿ ಹೇಗಿದೆ ಅಂತ.
Good afternoon, Anita. How can I assist you today?
ಇದು ನಾನು ಮಾಡಿರೋಂಥದ್ದು mini prototype version.
Okay.
Okay, ಇವತ್ತಿನ ದಿನ ಬರೀ ನನ್ನ ಫೋನಲ್ಲಿ ಮಾತ್ರ ಇದೆ, ಇದೆಲ್ಲೂ ಆ್ಯಪ್ ಸ್ಟೋರಲ್ಲಿ ಸಿಗೋದಿಲ್ಲ. ಇದು ಮಿನಿ ಪ್ರೋಟೋಟೈಪ್ ವರ್ಷನ್. ಇದಕ್ಕೆ ಬೀಟಾ ವರ್ಷನ್ ನಾವು ರಿಲೀಸ್ ಮಾಡಬೇಕು. ಇದಕ್ಕೆ ನಾವು ಫಂಡಿಂಗ್ನ ಹುಡುಕ್ತಾ ಇದ್ದೀವಿ. ಈಗ ಒಳ್ಳೊಳ್ಳೆ ಇನ್ವೆಸ್ಟರ್ಸ್ ಹತ್ರ ಕನೆಕ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಜನ ನಿಮಗೆ ಗೊತ್ತಲ್ಲ, ಅನಿತಾ ಮೇಡಮ್ ನೀವು ಹೋಗ್ತಾ ಇರ್ತೀರಾ, ನೀವು ಅಲ್ಲೆಲ್ಲ ಬಿದ್ದು ಸತ್ತಾಗ್ಬಿಟ್ರೆ ಅಂತಂತಾನೆ ಅಂತ ಇನ್ವೆಸ್ಟರ್ಸು ನಾವು ಮಾತಾಡಿದ್ದೀವಿ.
Okay.
Sorry, that is reality unfortunately. ಇವತ್ತಿನ ದಿನ ನಾನು ಯಾವ ಭಾಷೆಯಲ್ಲಿ ಬೇಕಾದ್ರೂ ಕೇಳ್ಬೋದು. ಫಾರ್ ಎಕ್ಸಾಂಪಲ್, ನಾನು ಶಾಪಿಂಗ್ ಮಾಡ್ಬೋದು, ಅಥವಾ ನನ್ನ ಕಾರನ್ನು ನಾನು ಇಲ್ಲಿಂದ ಕಂಟ್ರೋಲ್ ಮಾಡ್ಬೋದು.
ಓಕೆ.
ಓಕೆ, ನಾನು ಇಲ್ಲಿ ಆಪ್ಷನ್ ಹುಡುಕ್ಬೇಕಂತೇನಿಲ್ಲ. ಸೊ it basically ಏನೋ ಇದು ಹೊಸ ನಮ್ಮ ಬೀಟಾ ವರ್ಷನಲ್ಲಿ ಇದೆಲ್ಲವೂ ಬರುತ್ತೆ. ಟೋಟಲಾಗಿ end to end control mechanism, including ನಿಮ್ಮ ಮನೆ ಗ್ಯಾಡ್ಜೆಟ್ಟು, ನಿಮ್ಮ ಅಲೆಕ್ಸಾ ಹತ್ರ ಮಾತಾಡ್ಬೋದು, ಅಥವಾ ನೀವು ಯಾವುದನ್ನ ಶಾಪಿಂಗ್ ಮಾಡ್ಕೋಬೋದು. ಆಮೇಲೆ ಇದು ನಮ್ಮ ಒಂದು ಎಕ್ಸ್ಟೆಂಡೆಡ್ ಪೋರ್ಟ್ಫೋಲಿಯೋ ಅಂದರೆ ಸ್ಮಾರ್ಟ್ ಕಿಚನ್. ಸ್ಮಾರ್ಟ್ ಕಿಚನ್ ಕೂಡ ಇದರಲ್ಲಿ ಇನ್ಕ್ಲೂಡ್. ನಿಮ್ಮ ಗ್ರಾಸರಿ ಕಂಪ್ಲೀಟ್ ಕಂಟ್ರೋಲಿಗೆ ಬರುತ್ತೆ.
ನೀವು ಅನಾವಶ್ಯಕವಾಗಿ ತೊಗೊಳ್ಳೋದು ಬೇಕಾಗಿಲ್ಲ. ಸೊ ಇದೆಲ್ಲವೂ ನಿಮಗೆ takes into the kind of control. ಅದಾಗಿದ್ಮೇಲೆ ಇನ್ನೂ ಎಕ್ಸ್ಟೆಂಡೆಡ್ ವರ್ಷನ್ ಅಂತಂದರೆ ಇದು ವಾಟ್ಸ್ಯಾಪ್ನ ರೀಪ್ಲೇಸ್ ಮಾಡುತ್ತೆ.
ಓಕೆ.
ನಾವು ನಮ್ಮ ಭಾರತದ ಡೇಟಾ ಭಾರತದಲ್ಲಿ ಇರಬೇಕು ಅಂತ ನಾವು ಇದು ಪ್ರಯತ್ನ. ಯಾಕೆ ಅಂತಂದರೆ ನಮ್ಮಲ್ಲಿ ಕಸ್ಟಮರ್ಗಳು ಬೆಳಗಾಗೆದ್ದು ಗುಡ್ ಮಾರ್ನಿಂಗ್ ಮೆಸೇಜಿಂದ ಸೇರಿಕೊಂಡು ಎಲ್ಲವೂ ಅಮೇರಿಕಾದ್ದೇ. ಅಮೇರಿಕಾದು ವಾಟ್ಸ್ಯಾಪು, ಇಲ್ಲಾಂತಂದರೆ ನಾವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯಾವುದನ್ನು ತಗೊಳ್ಳಿ, ಎಲ್ಲ ಅಮೇರಿಕಾ ಸಾಫ್ಟ್ವೇರು. ಇಲ್ಲ ನಾವು ಟೆಲಿಗ್ರಾಮ್ ತಗೊಂಡ್ರೆ ಅದು ರಷ್ಯಾದು. ನಮ್ಮದು ಅಂತ ಏನಿದೆ, ಭಾರತದ್ದು ಅಂತ ಏನಿದೆ?
ಏನಿಲ್ಲ.
ಇಲ್ಲ. ಇದಕ್ಕೋಸ್ಕರ ನಮ್ಮ ಒಂದು ಸೊಲ್ಯೂಷನ್ ಈಗ ನಾನು ತೊಗೊಂಬಂದಿದ್ದೀನಿ.
ಓಕೆ.
ಇದನ್ನು ಕೆಲಸ ಮಾಡಿದ್ದೀವಿ ನಾವು. We are the first, we should be really proud. ನಮ್ಮ ಕರ್ನಾಟಕದಲ್ಲಿ ಇದಾಗಿರೋದು 100% ಇಂಡಿಯನ್.
ವಾವ್.
ಆಮೇಲೆ ನಮ್ಮ ವಾಟ್ಸಪ್ ಎಲ್ಲ ಡೇಟಾ ಕೊಡಲ್ಲ. ನಮ್ಮ ಪೊಲೀಸ್ನವರಿಗಾಗಲಿ ಆರ್ಮಿದವರಿಗಾಗಲಿ ಯಾರೇ ಕೇಳಿದ್ರು ಯಾರೂ ಡೇಟಾ ಕೊಡೋದಿಲ್ಲ. ಸೊ ಹಾಗಾಗಿ ನಮಗೆ ಇಲ್ಲಿ ಡೇಟಾ ಬರ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್. ನಾವು ಶೇರ್ ಮಾಡ್ತಾ ಇದ್ದೀವಿ. ಇದಕ್ಕೆ ಸೈಬರ್ ಸೆಕ್ಯೂರಿಟಿ ಪರ್ಸನಲ್ಸ್ ಕೂಡ ನಾವು ಯೂಸ್ ಮಾಡ್ತಾ ಇದ್ದೀವಿ. ಹಾಗಂದರೆ ರೋಬೋಟು ವರ್ನರಬಲ್ ಟು ಹ್ಯಾಕಿಂಗ್. ನಾವು ಸೈಬರ್ ಸೆಕ್ಯೂರಿಟಿ ಅವ್ರನ್ನ ಇಟ್ಕೊಂಡು ಸೈಬರ್ ಥ್ರೆಟ್ಸಿಂದನೂ ಇದನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ.
ಓಕೆ.
ಇದು ನಮಗೆ 256 ಬೈಟ್ಸ್ ಅಂದರೆ ಇವಾಗ ನಿಮಗೆ ಈ ಒಂದು ಬ್ಲಾಕ್ ಚೈನ್ ಟೆಕ್ನಾಲಜಿನಲ್ಲಿ ನಮ್ಮಲ್ಲಿ ಸೆಕ್ಯೂರ್ಡಾಗಿ ಕೂತಿದೆ. ಸೊ it is ಬಿಗಿನಿಂಗಿಂದನೇ born blockchain.
Oh wow, great.
Okay, so it is next level. ನಿಮ್ಮಲ್ಲಿ ಎಲ್ಲ ಟ್ರಾನ್ಸಾಕ್ಷನ್ನು ಸೇಫ್ ಸೆಕ್ಯೂರಿಟಿ ಆಗಿರುತ್ತೆ. ಬಟ್ ಇದು ಬರೀ ಆಯ್ತಪ್ಪ, ಇದಿಷ್ಟೆಲ್ಲ ಮಾಡ್ತಾ ಇದ್ದೀರಾ, ಇದು ಡೇಟಾ ನನ್ನ ಪ್ರೈವೇಸಿ ಏನಾಗಬೇಕು, ನಾನೇನು ಮಾಡಬೇಕು? ಇದು ನೋಡಿ, ನಮ್ಮ ಕ್ಯಾಮ್ರಾ ಕೂಡ ಆನ್ ಆಗುತ್ತೆ ಇದರಲ್ಲಿ. You are able to see ಯಾರು ಏನು ಏನು ಸಮಾಚಾರ ಎಲ್ಲ ಬರುತ್ತೆ. ಸೊ ಅದು ನಿಮ್ಮ ಏನೋ ನಮ್ಮದು ಅಂತಂದರೆ ನಮ್ಮ ಒಂದು ಸೈಕಲಾಜಿಕಲ್ ಫ್ಯಾಕ್ಟರ್ನ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡುತ್ತೆ Instantly.
Okay.
So ನಾವು ಎನೇಬಲ್ ಮಾಡಬೇಕಷ್ಟೆ, ಕ್ಯಾಮ್ರಾಗೆ ನಾವು ಪರ್ಮಿಷನ್ ಕೊಡಬೇಕು, ಅದು ಎನೇಬಲ್ ಆಗುತ್ತೆ ಟೋಟಲಾಗಿ. ಇಲ್ಲ ಅಂತಂದರೆ ಅದು ಎನೇಬಲ್ ಆಗಲ್ಲ. ಇವಾಗ ನಾನು ಮೀಟಿಂಗಲ್ಲಿ ಕೂತಿದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಹತ್ರ, ನೋಟ್ಸ್ ಆಫ್ ಮೀಟಿಂಗ್ನ ನಾನು ಹೇಳ್ಬೋದು, "Hey my buddy, please capture the notes of meeting" ಅಂತ ಹೇಳಿದ್ರೆ ನಮ್ಮ ಮೀಟಿಂಗ್ ಏನಿದೆ ಟೋಟಲಾಗಿ ಅರ್ಥ ಮಾಡ್ಕೊಂಡಿರುತ್ತದು. ರೆಕಾರ್ಡ್ ಒಂದು ಕಡೆ ಸೇವ್ ಮಾಡ್ಕೊಳ್ಳುತ್ತೆ, ಅದು ನೋಟ್ಸ್ ಆಫ್ ಮೀಟಿಂಗು ತೆಗೆದುಕೊಡುತ್ತೆ. ಇಲ್ಲ ನಾನು ವೀಡಿಯೋ ಮಾಡಬೇಕಾ, ವೀಡಿಯೋ ಮಾಡಿಕೊಡುತ್ತೆ. ಇಮೇಜಸ್ ಬೇಕಾ, ಇಮೇಜಸ್ಸು ಕೊಡುತ್ತೆ. ನಿಮ್ಗೆ ಏನು ಬೇಕೋ ಅಲ್ಲಿ ಆನ್ the spot ನಿಮಗೆ ಇಂಟರಾಕ್ಟಿವ್ ಆಗಿ ಬರುತ್ತೆ. ಸೊ ಇದು ನಾನೇನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ GPT ಅಂತ ಕರೀತಾರೆ, ಇದು ರೀಜನರೇಟಿವ್ AI. ಈಗ ನಾವು ಮೂರನೇ ಸ್ಟೇಜಲ್ಲೂ ಏನೇ ಇದ್ದೀವಿ. ಇದೇನಾಗುತ್ತೆ, generative AI, regenerative AI. Okay, ಗೊತ್ತಾಗ್ತಾ ಇದೆಯಲ್ಲ? ಸೊ ಇದರಲ್ಲಿ ನಮಗೆ ಏಳನೇ ಸ್ಟೇಜು ಈಗ ಅಮೆರಿಕ ಮಾಡಬೇಕಂತ ಓಡಾಡ್ತಾ ಇರೋದು. $500 ಬಿಲಿಯನ್ ಇನ್ವೆಸ್ಟ್ಮೆಂಟು ಡೊನಾಲ್ಡ್ ಟ್ರಂಪ್ ಹೋಗಿ ರಿಲೀಸ್ ಮಾಡಿದ್ದಾರೆ. ಅದು it's called a Stargate. Okay, ಆ ಸ್ಟಾರ್ ಗೇಟ್ ಅಂದು ಆ ಲೆವೆಲ್ಲಿಗೆ ಹೋಗಿ ನಾವು ಮಾಡೋವಂಥದ್ದು ಅದು ತುಂಬ ಡೇಂಜರ್ ಇರುತ್ತೆ ಅದರಲ್ಲಿ. ಬಟ್ ನಾವು ಇವತ್ತಿನ ದಿನ ನಮಗೇನು ಬೇಕೋ ಅದನ್ನು ನಾವು ಯೂಸ್ ಮಾಡಿ, ನಮಗೆ ಎಷ್ಟು ಬೇಕೋ. ಇದು ಯಾವ ಪುಸ್ತಕ ಬೇಕಾದರೂ ಓದುತ್ತೆ ನೀವು ವರ್ಲ್ಡ್ ವೈಡು. ನಿಮ್ಮಲ್ಲಿ ಯಾವಾಗಲೂ 24 ಗಂಟೆ ನಿಮ್ಮ ಜೊತೆ ಟಚಲ್ಲಿರುತ್ತೆ. ನ್ಯೂಸ್ ಪೇಪರ್ ಜೊತೆ, ನ್ಯೂಸ್ ಪೇಪರ್ ಸಮೇತ ನಿಮ್ಗೆ ಓದಿ ಹೇಳ್ತಾ ಇರುತ್ತೆ ನಿಮಗೆ.
Okay.
So 100% connected to you. So 100%
User friendly ಥರ ಒಂದು ರೀತಿಯಾಗಿ ತುಂಬ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ನಮ್ಮ ಸ್ವದೇಶಿ ಆ್ಯಪು, ಅದರಲ್ಲೂ ಕನ್ನಡದವರೇ ಮಾಡ್ತಾ ಇರೋದು.
ಅದ್ರ ಜೊತೆಗೆ ನಾವು ಮಕ್ಳಿಗಂತ ಒಂದಷ್ಟು ಟಾಯ್ಸ್ ತರ್ತಾ ಇದ್ದೀವಿ.
ಓಕೆ.
ಮಕ್ಳಿಗೆ ಬೇಕಾ ಟಾಯ್ಸ್ ಬೇಕಾ? ಹಾಂ, ಸೊ ಇದನ್ನು ನಮ್ಮ ಚನ್ನಪಟ್ಟಣ ಟಾಯ್ಸ್ ಇದೆಯಲ್ಲ, ನಮ್ಮ ಪೇಟೆಂಟ್ ಅದನ್ನು ಚನ್ನಪಟ್ಟಣ ಟಾಯ್ಸಲ್ಲಿ ನಾವು ಮೊದಲನೇ ಸಲ ರೋಬೋಟಿಕ್ಸ್ನ ಇಂಪ್ಲಿಮೆಂಟ್ ಮಾಡಿ ಇವತ್ತಿನ ದಿನ ಚನ್ನಪಟ್ಟಣ ಟಾಯ್ಸ್ ಏನಾಗಿದೆ ಅಂತಂದರೆ 90% ಬರ್ತಾ ಇರೋದು ಚೈನಾಯಿಂದ.
ಓಕೆ.
ಚನ್ನಪಟ್ಟಣ ಟಾಯ್ಸ್ ಅಲ್ಲ ಅದು, ಚೈನಾ ಟಾಯ್ಸ್. 90% ಚೈನಾಯಿಂದ ಬರ್ತಿದೆ, 10% ಚೈನಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಿದೆ. ಸೊ ಇದೊಂದು ಉದ್ಯೋಗ ಅವಕಾಶ ಎಲ್ರಿಗೂ. ಕರ್ನಾಟಕ ಇನ್ನೆಲ್ಲೋ ಹೋಗಬೇಕು ಅಂತ ನಾವು ಏನೇನೋ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಸಾಫ್ಟ್ ಟಾಯ್ಸ್ ಕೂಡ ಇನ್ನೊಂದಷ್ಟು ಈ NGOs ಜೊತೆಗೆ ಕೊಲಾಬ್ರೇಟ್ ಮಾಡಿ ಸಾಫ್ಟ್ ಟಾಯ್ಸ್ ಮಾಡೋದಾಗಲಿ, ಇನ್ನು ಇದಕ್ಕೆ ಒಂದು ನೆಕ್ಸ್ಟ್ ಲೆವೆಲ್ ತೊಗೊಂಡೋಗೋದಾಗಲಿ, ಇದೆಲ್ಲವೂ ಮಾಡ್ತಾಯಿದ್ದೀವಿ ನಾವೀಗ. So this is the background.
Okay.
This is going some elsewhere. ಇವಾಗ ಬೇರೆ ಯಾರೇ ಕಾಂಪಿಟೇಟರ್ ಬರ್ಬೋದು, ನಾವು we are far ahead. So ಅದ್ರ ಬದಲಾಗಿ ವಿ ಇನ್ವೆಂಟ್ ಮತ್ತೆ ಮಾಡಿ ಜಗಳ ಮಾಡ್ಕೊಳ್ಳೋಕೆ ಬದಲಾಗಿ, so you can come and cooperate.
Anyway congratulations, ಬೇಗ ಲಾಂಚ್ ಮಾಡಿ, ಒಳ್ಳೆ ಇನ್ವೆಸ್ಟರ್ಸ್ ಸಿಗಲಿ.
<laughs> Thank you. ಖಂಡಿತ ಖಂಡಿತ, Definitely.
Sure.
So ಇದ್ರದ್ದು we have something extraordinary. ಇದ್ರದ್ದು ತುಂಬ ಚೆನ್ನಾಗಿ ಮಾಡ್ತಾಯಿತ್ತು ಈಗಲ್ ಅಂಥೇಳಿ ಇದಕ್ಕೊಂದು ಒಳ್ಳೆ ಬ್ಯೂಟಿಫುಲ್ ಗ್ರಾಫಿಕ್ಸ್ ಎಲ್ಲ ಮಾಡಿಸಿ ಇದಕ್ಕೆ ನಾವೆಲ್ಲ ಮಾಡಿಟ್ಟಿದ್ವಿ.
Okay.
So
ಅಲ್ಲ, 10 ವರ್ಷ ಆದ್ರೂ ಬ್ಯಾಟ್ರಿ ಎಲ್ಲ ಹಂಗೆ ಇದೆಯಲ್ಲ, ನಿಜವಾಗ್ಲೂ ಹಾಳಾಗಿಲ್ವಲ್ಲ ಇವಾಗ ಎಲೆಕ್ಟ್ರಾನಿಕ್?
ನನಗೆ ಆಶ್ಚರ್ಯ, ಇಷ್ಟೊತ್ತು ಆನ್ ಆಗಿದೆ, ಇದು ಇನ್ನೂ ರನ್ ಆಗ್ತಾ ಇದೆ ಅಂತ. ಸೊ ಇದು this is something extraordinary. ಯಾರೋ ಎಲ್ಲ ಪ್ರೋಗ್ರಾಮ್ ಎಲ್ಲ ಎರೇಸ್ ಮಾಡಿ ಎಲ್ಲ ಮಾಡಿ ಇಟ್ಬಿಟ್ಟಿದ್ದಾರೆ. ಸೊ
ನೈಸ್ ನೈಸ್. ನೇಮು ಚೆನ್ನಾಗಿದೆ, ಈ ಮಾಡೆಲು ಚೆನ್ನಾಗಿದೆ.
ಇದೆಲ್ಲವೂ ನಮ್ಮದು ಒಂದು.
ವಾವ್ ವಾವ್, ಡ್ಯಾನ್ಸ್ ಮಾಡ್ತಾ ಇದೆ ಅಲ್ಲ? ಹೇಗೆ ಡ್ಯಾನ್ಸ್ ಮಾಡುತ್ತೆ ಅದು? ಹೆಂಗೆ ಹೆಂಗೆ?
ಸೊ ಇದು ಜಸ್ಟ್ ಪ್ರೋಟೋಟೈಪ್ ಅಂತ ಹೇಳ್ಬೋದು ಅಷ್ಟೇ, ಇದೇನು ಮುಂಚಿಂದೇನಿಲ್ಲ.
ಓಕೆ.
ಸೊ ಇದು this is the main important robot which we have to look at, and then we need funding, we need support from the entire Karnataka. ಯಾಕಂದರೆ ನಮ್ಮ Karnataka next
Hi, call me robot and you can ask me any question.
ask him. So ಏನು ಬೇಕಾದರೂ ಮಾಡುತ್ತೆ ಅದು. ಸೊ ಹಾಗಾಗಿ ನಮ್ಮ ಒಂದು ನೆಕ್ಸ್ಟ್ ಲೆವೆಲ್ ವೆಂಚರ್ಗೆ ನಮಗೆ ಈ ಕಂಪ್ನಿನ ಮುಂದೆ ತೊಗೊಂಡೋಗ್ಲಿಕ್ಕೆ ಜನ ಬೇಕು, ಇನ್ವೆಸ್ಟರ್ಸ್ ಬೇಕು, ಫಂಡಿಂಗ್ ಬೇಕು, ಡೊನೇಷನ್ಸ್ ಅಂತಲೂ ಮಾಡ್ಬೋದು. ಅನಿತಾ ಫೌಂಡೇಶನ್ ಡೊನೇಷನ್ಸ್ ಕೂಡ ಮಾಡ್ಬೋದು. ನೋಡೋಣ ಎಷ್ಟು ಮಟ್ಟಿಗೆ ನಾವು ಇದನ್ನೆಲ್ಲ ಮೇಲೆ ತೊಗೊಂಡೋಗಿ ಯಾವ ಲೆವೆಲಿಗೆ ಇದನ್ನು ನಾವು ತೊಗೊಂಡು ಬರ್ತೀವಿ. ಭಾಳ ಭಾಳ ಇಂಪಾರ್ಟೆಂಟ್ ಇದೆ. ಎಲ್ಲರೂ ಸಹಕಾರ. ನಾವು ಕರ್ನಾಟಕದಲ್ಲಿ ಇದನ್ನು ರಿಯಲೈಸ್ ಮಾಡ್ಬೋದು. ಯಾಕಂತಂದರೆ ನಮ್ಮ ಹತ್ರ ಇದ್ದಿದ್ದೇನು ದೊಡ್ಡ ಒಂದು ವೆಲ್ತ್ ಇಲ್ಲ. We are also some who small, but we are much better than anybody. ಈಗ ಒಂದು ಒನ್ ಇಯರ್ ಒಳಗಡೆ we are estimating about $10 billion as a company valuation. ಯಾಕಂದರೆ ನಮ್ಮದು ಈಗ 42 ಪೇಟೆಂಟ್ ಇದೆ and we are already heavy. ನಾನು ನೋಡೋಕ್ಕೆ ಹೋದರೆ ಒಂದು ಶೇರ್ಸ್ ಪರ್ ಶೇರ್ ವ್ಯಾಲ್ಯೂ ಏನು ಬರುತ್ತೆ ತುಂಬ ಜಾಸ್ತಿ ಇದೆ ಅದು. ಸೊ ಹಾಗಾಗಿ we are much much ahead, and we are not interested in collaborating with very commercial brains. ಯಾಕಂದರೆ ನಾವು ಇದನ್ನು ಇಂಡಿಯಾ ಇನೋವೇಷನ್ ಅಂತ ಮಾಡ್ತಿರೋದು. Commercial brains we are not interested to cooperate. ಅವ್ರಿಗೆ face fact, we can even reject them on the face, but ಕಮರ್ಷಿಯಲಾಗಿ ಮಾಡ್ದಿರಾ ನಾನು ಭಾರತಕ್ಕೋಸ್ಕರ ಬರ್ತೀನಿ, ನಾನು ಮಾಡ್ತೀನಿ, ಅವ್ರ ಜೊತೆ ಸೇರ್ಕೋತೀನಿ. ಅದೇನಿದೆ ಪ್ರೋಗ್ರಾಮ್ಸ್ ನಾವು ಮಾಡ್ತೀವಿ ಅಂತಂದರೆ ತುಂಬ ಜನ ಆಗಲ್ಲ, ಕೆಲವ್ರನ್ನ ನಾವು ಸೇರಿಸ್ಕೋಬೋದು. But this is a heavy budget, very very heavy budget project. ಯಾಕಂದರೆ ಇದರಲ್ಲಿ ತುಂಬ ವೇರಿಯಬಲ್ಸ್ ಬರ್ತಾ ಇದೆ, ತುಂಬ ಅಡ್ವಾನ್ಸ್ಡ್ ಇನಿಷಿಯೇಟಿವ್ಸ್ ಆಗ್ತಾ ಇದೆ. ರೋಬೋಟಿಕ್ಸ್ನಲ್ಲೇ ನಾವು ಇಂಡಿಯಾದಲ್ಲಿ we want to conquer the world from here. So ಹಾಗಾಗಿ ನನಗೆ ತುಂಬ ತುಂಬ ಇಂಪಾರ್ಟೆಂಟ್ ಇದೆ. ನೀವು ಇದಕ್ಕೆ ಈವನ್ ಕಂಪ್ನಿ ರಿಲೇಟೆಡ್ ಮ್ಯಾಟರ್ಸ್ ಕೂಡ ಇದು ಪರ್ಸ್ನಲ್ ಸ್ಪೇಸಲ್ಲಿ ಹೋಗೋದ್ರಿಂದ ನಮಗೆ ಡಿಜಿಟಲ್ ಯೂನಿವರ್ಸ್ ಅಂತ ನಾವು ಕರಿತೀವಿ. ನಿಮಗೊಂದು ಸ್ಲೈಡ್ ಕೊಡ್ತೀನಿ, ದಯವಿಟ್ಟು ಅದನ್ನು ವ್ಯೂವರ್ಸ್ಗೆ ತೋರಿಸಿ. ಆ ಡಿಜಿಟಲ್ ಯೂನಿವರ್ಸಲ್ಲಿ ನಮ್ಗೆ ಯಾವ್ಯಾವ ಥರ ಕನೆಕ್ಟ್ ಮಾಡ್ತೀವಿ end to end.
Hi, call me robot and you can ask me any question.
So ಅದೆಲ್ಲ ಎಂಡ್ ಟು ಎಂಡ್ ಇರೋದ್ರಿಂದ so it will be really amazing for us to consider. This is a small presentation. I hope viewers will be happy to see this.
Anyway, ಹೊಸ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ, ಅದು ಬೆಸ್ಟ್, ಒಳ್ಳೇದಾಗಲಿ.
Thank you so much. Thank you.
ನಮಗೂ ಖುಷಿ ಆಯಿತು ಇಲ್ಲಿವರೆಗೂ ಬಂದು ನಿಮ್ಮ ಮಾಡೆಲ್, ರೋಬೋಟಿಕ್ ಮಾಡೆಲ್ ಹೇಗಿರುತ್ತೆ, ಹೇಗೆ ಏನು ಮುಂದೆ ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತೆಲ್ಲ ಹೇಳಿದ್ದು. Thank you, thank you so much.
Thank you so much. Thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.